ಓ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಸನಾತನ95 ಅಂತಕ್ಕಂಥ ಶಾರ್ಟ್ಸ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ನಮ್ಮ ಹೆಸರು ಶರಣ್ ಶಾಸ್ತ್ರಿ, ಜ್ಯೋತಿಷಿಗಳು ಹಾಗೂ ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಶಾರ್ಟ್ನ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಕೇಳಿದ್ರೆ, ಪ್ರತಿ ಭಾನುವಾರದಂದು ನಾವು ಕವಡೆ ಶಾಸ್ತ್ರವನ್ನು ಉಚಿತವಾಗಿ ಎಲ್ಲ ಬಡವರಿಗೆ ಸಹಾಯ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಪ್ರಾರಂಭ ಮಾಡಿದ್ದೀವಿ. ಹಾಗೂ ಪ್ರತಿನಿತ್ಯವೂ ಕೂಡ ನಾವು ಲೈವ್ನಲ್ಲಿ ರಾತ್ರಿ ಒಂದು ಹೆಚ್ಚು ಕಡಿಮೆ 8 ಗಂಟೆಯಿಂದ 8:30ಯಿಂದ 9 ಗಂಟೆವರೆಗೆ ಬರ್ತಕ್ಕಂಥ ಸಮಯದಲ್ಲಿ ನಾವು ಲೈವ್ಗೆ ಬರ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಪ್ರತಿನಿತ್ಯವೂ ಕೂಡ ಲೈವ್ನಲ್ಲಿ ಜನರಿಗೆ ಜಾತಕ ಪ್ರಶ್ನೆ ಮುಖೇನವಾಗಿ ಪರಿಹಾರಗಳು, ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸಿಕೊಡ್ತಾ ಇದ್ದೀವಿ. ಹಾಗೂ ಪ್ರತಿ ಭಾನುವಾರದಂದು ಏನು ಉಚಿತವಾಗಿ ನಾವು ಮಧ್ಯಮ ವರ್ಗದವರಿಗೆ ಹಾಗೂ ಬಡವರಿಗೆ ಸಹಾಯ ಆಗಲಿ ಹೇಳಿ ಕವಡೆ ಶಾಸ್ತ್ರವನ್ನು ಹೇಳ್ತಾ ಇದ್ದೀವಿ. ಅದರ ಒಂದು ವಿಶೇಷತೆ ಏನು ಕೇಳಿದ್ರೆ, ಯಾರು ನಮ್ಮ ಚಾನಲ್ನ ಚಂದಾದಾರರಾಗಿರ್ತಾರೋ, ಅಂದರೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೋ ಅವರಿಗೆ ಮುಕ್ತವಾಗಿರ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು. ದಯಮಾಡಿ ಅದರ ಒಂದು ಪ್ರಯೋಜನವನ್ನು ತಾವೆಲ್ಲರೂ ಕೂಡ ಪಡೆದುಕೊಳ್ತಕ್ಕಂಥದ್ದು ಅಂತಕ್ಕಂಥ ವಿಚಾರವನ್ನು ತಿಳಿಸ್ಲಿಕ್ಕಾಗಿ ಒಂದು ಶಾರ್ಟ್ ವಿಡಿಯೋವನ್ನು ಮಾಡಲಾಗಿದೆ. ಎಲ್ಲರೂ ಕೂಡ ಈ ಒಂದು ಪ್ರಯೋಜನ ಪಡ್ಕೊಳ್ತಕ್ಕಂಥದ್ದು ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಕ್ಕಂಥದ್ದು. ಇದರಿಂದ ತಮಗೆಲ್ಲರೂ ಕೂಡ ಉಪಯುಕ್ತವಾದ ಮಾಹಿತಿಗಳು ದೊರಕುತ್ತೆ. ಎಷ್ಟೋ ಶಾಪಗಳಿಗೆ ಪರಿಹಾರಗಳು ತಮಗೆ ಒದಗುತ್ತೆ. ಅದನ್ನು ವಿಮೋಚನೆ ಮಾಡ್ತಕ್ಕಂಥ ಪರಿಹಾರವನ್ನು ಹಾಗೂ ಕೆಲವೊಂದಿಷ್ಟು ವಿಮೋಚನೆಗಳನ್ನು ಕೂಡ ನಾವೇ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸನಾತನ ಧರ್ಮಕ್ಕೆ ಜಯವಾಗಲಿ, ಒಂದೇ ಸನಾತನ ಧರ್ಮ, ಒಂದೇ ಹಿಂದೂ ಪರಂಪರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನ ಭವಂತು, ಲೋಕಾ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೆಯದಾಗಲಿ.